ಭಾಲ್ಕಿಯಲ್ಲಿ K.D. Foundation ವತಿಯಿಂದ ಪತ್ರಿಕಾ ದಿನಾಚರಣೆಯನ್ನು ಆಚರಿಸಲಾಯಿತು. ಭಾಲ್ಕಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮವನ್ನು ಜರುಗಿತು. ಪತ್ರಿಕೆ ಹಾಗೂ ದೃಶ್ಯ ಮಾಧ್ಯಮದಲ್ಲಿ ಸೇವೆ ಸಲ್ಲಿಸಿರುವ ಮಹನೀಯರಿಗೆ K.D. Foundation ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಕೆಡಿ ಗಣೇಶ್ ಅವರು, ವರ್ಷವಿಡೀ ಸಮಾಜಕ್ಕಾಗಿ ಹಗಲಿರುಳು ಸೇವೆ ಸಲ್ಲಿಸುತ್ತಾ, ನಾಗರಿಕರಿಗೆ ಇಂದಿನ ದಿನಮಾನಗಳಲ್ಲಿ ಆಗುಹೋಗುಗಳ ಬಗ್ಗೆ ಬೆಳಕು ಚೆಲ್ಲುತ್ತಾ ತಮ್ಮ ಬದುಕಿನ ಬಂಡಿ ಸಾಗುತ್ತಿರುವುದು ಅಮೋಘಕಾರಿ. ಬರೀ ವರ್ಷದ ಜುಲೈ ತಿಂಗಳಲ್ಲಿ ಪತ್ರಿಕಾ ದಿನಾಚರಣೆ ಮಾಡಿದರೆ ಸಾಲದು. ಮಾಧ್ಯಮ ಅನ್ನೋದು ಸಮಾಜಕ್ಕೆ ಆಧಾರಸ್ತಂಭ. ಸರ್ಕಾರ ಹಾಗೂ ಜನಪ್ರತಿನಿಧಿಗಳು ಮಾಧ್ಯಮದವರಿಗೆ ಎಲ್ಲಾ ರೀತಿಯ ಸಹಾಯ ಸಹಕಾರ ನೀಡುವುದು ಅತಿ ಅಗತ್ಯವಾಗಿದೆ. ಹಾಗೆಯೇ ಜಿಲ್ಲಾ ಕೇಂದ್ರದಲ್ಲಿ ಪತ್ರಿಕಾ ಭವನದ ಮಾದರಿಯಲ್ಲೇ ಭಾಲ್ಕಿ ಪಟ್ಟಣದಲ್ಲಿ ಕೂಡ ನಿರ್ಮಾಣ ಮಾಡಬೇಕೆಂದು ಇದೇ ಸಂದರ್ಭದಲ್ಲಿ ಮನವಿ ಮಾಡಿಕೊಂಡರು. ಕಾರ್ಯಕ್ರಮ ಉದ್ಘಾಟಿಸಿದ ಫೌಂಡೇಶನ್ನ ಅಧ್ಯಕ್ಷರಾದ ಅಂಜಲಿ ಕೆಡಿ ಗಣೇಶ್, ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಜಯರಾಜ ದಾಬ್ ಶೆಟ್ಟಿ, ಫೌಂಡೇಶನ್ ಕಾರ್ಯದರ್ಶಿಗಳಾದ ಕೆಡಿ ಗಣೇಶ್, ಉಪಾಧ್ಯಕ್ಷರಾದ ರಂಜಿತ್ ಮಾಳಚಾಪುರೆ, ಮಾಣಿಕ ಮಾಳಚಾಪುರೆ ಹಾಗೂ ತಾಲೂಕಿನ ಎಲ್ಲಾ ಪತ್ರಿಕಾ ಮಾಧ್ಯಮ ಹಾಗೂ ದೃಶ್ಯ ಮಾಧ್ಯಮದ ಪ್ರತಿನಿಧಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. JB news, Bhalki.
ಹಾಗೂ ಹಿರಿಯರಾದಂಥ ಜಯರಾಜ್ ಸರ್ ಅವರೇ, ಇನ್ನೊಬ್ಬ ಹಿರಿಯರಾದಂಥ ನಮ್ಮ ಅಶೋಕ್ ರಾಜೋಳೆ ಸರ್ ಅವರೇ, ಹಿರಿಯರಾದಂಥ ಗಣಪತಿ ಬುಚಾರೆ ಸರ್ ಅವರೇ, K.D. Foundation ಅಧ್ಯಕ್ಷರಾದಂಥ ಅಂಜಲಿ ಕೆ.ಡಿ. ಗಣೇಶ್ ಅವರೇ ಹಾಗೂ ಹಿರಿಯರಾದಂಥ ನಮ್ಮೆಲ್ಲ ಮಾರ್ಗದರ್ಶಕರಾದಂಥ ಸುರೇಶ್ ಸರ್ ಅವರು, ಪ್ರಭಾ ಸರ್ ಅವರು, ರಾಜೇಶ್ ಅಣ್ಣವರು, ವಾಗೇಶ್ ಸರ್ ಅವರು ಹಾಗೂ ನಮ್ಮ ಸಂತೋಷ್ ಹಡಪದ್ ಇರ್ಬೋದು, ಇನ್ನು ಅನೇಕರು ನಮ್ಮ ಎಂ.ಎಸ್. ಸರ್ ಅವರು, ಇನ್ನು ಬೇರೆಯವರೆಲ್ಲ ಬರ್ಬೇಕು. ನಮ್ಮ ಅಧ್ಯಕ್ಷರಾದಂಥ ನಮ್ಮ ಆತ್ಮೀಯರು ಶ್ಯಾಮಲಾಲ್ ಅಣ್ಣವರು, ಸಂತೋಷ್ ಅವರು, ವೀರಶೆಟ್ಟಿ, ದಿಲೀಪ್ ಅಣ್ಣವರು, ಸತೀಶ್ ಅವರು, ಇಸ್ಮಾಯಿಲ್ ಅವರು ಹಾಗೂ ಇನ್ನು ವೇದಿಕೆ ಒಂದು ನಮ್ಮ ಸಂಚಾಲಕ ಮಾಡೋಂಥ ನಮ್ಮ ದೀಪಕ್ ಸರ್ ಅವರು ಹಾಗೂ ನಮ್ಮೆಲ್ಲ ಸಾಯಿಗಾಂವ್ ಸರ್ಕಲ್ದಿಂದ ಬಂದಂಥ ಮತ್ತು ಹುಲ್ಸೂರು ಸರ್ಕಲ್ ದವರು ಎಲ್ಲರಿಗೆ ಇನ್ನೊಂದು ಸಲ ಹಾರ್ದಿಕ ಹಾರ್ದಿಕ ಸ್ವಾಗತ. ನಿಜವಾಗ್ಲೂ ಇದು ಕನಸಿನಾಗೂ ಇದ್ದಿಲ್ಲ ಒಂದು ಕಾರ್ಯಕ್ರಮ ಮಾಡ್ಬೇಕಂತ. ಅಣ್ಣ, ಯಾರೂ ಮಾಡಿಲ್ಲ ಈ ಸಲ ಪತ್ರಿಕಾ ದಿನಾಚರಣೆ. ತಾವು ಮಾಡಿದ್ರು ಭಾಳ ಚೆನ್ನಾಗಿರ್ತದೆ. ನೀನು 9 ಗಂಟೆ ಬೆಳಗ್ಗೆ ಹೇಳಿದ ತಕ್ಷಣ ಸಮಯ ಭಾಳ ಕಡಿಮೆ ಇದೆ, ತಾವು ಮಾಡಿದ್ರು ಭಾಳ ಚೆನ್ನಾಗಾಯ್ತು ಅಂತ ಅಂದಾಗ ಏನೂ ವಿಚಾರ ಮಾಡಲ್ದಂಗೆ, ನಾ ಇನ್ನೂ ಭಾಳ ಸಣ್ಣವಿದ್ದೀನಿ, ಇನ್ನು ಯಾವುದೂ ಅಧಿಕಾರ ಇಲ್ಲ ಅಣ್ಣ, ಹೆಂಗ ಅಧಿಕಾರದಾಗ ಇದ್ದವ್ರು ಯಾರೋ ಮಾಡಿದ್ರು ಚಲೋ ಇರ್ತದ, ಪೈಲೆ ದೊಡ್ಡವ್ರು ಯಾರ ಮಾಡಿದ್ರು ಐದು ಸಲ ಸಣ್ಣವ್ರು ಮಾಡಿದ್ರು ಚಲೋ ಅನ್ಸ್ತದ. ಬರೀ ಮಾಡಿದ್ರು ಮಾಡಲು ಯಾಕೆ ಹೆಂಗಾಯ್ತು ಅವ್ರಿಗೆ ಬಿಟ್ಟಿನ ವಿಷಯ ಅಂದಾಗ ಆಯ್ತು ಸರಿ ಅಂದಾಗ ಒಂದು ಶಾರ್ಟ್ ಟೈಮ್ದಾಗ ಸರ್ ತಮ್ಮೆಲ್ಲರಿಗೆ ಏನು ಅಸ್ತವ್ಯಸ್ತ ಆದ್ರೂ ಕೂಡ ಹೀಗೆ ಮುಂಚೆನೆ ನಾ ಕ್ಷಮೆ ಕೇಳ್ತೀನಿ. ನಮ್ಮ ದೀಪಕ್ ಸರ್ ಹಾಗೂ ನಮ್ಮೆಲ್ಲ ಸಾಹೇಬ ಸರ್ಕಲ್ ಅಂತ ಮತ್ತು ಹುಣಸೂರು ಸರ್ಕಲ್ ಎಲ್ಲರಿಗೆ ಇನ್ನೊಂದ್ಸಲ ಹಾರ್ದಿಕ ಹಾರ್ದಿಕ ಸ್ವಾಗತ. ನಿಜವಾಗ್ಲೂ ಇದು ಕನಸಿನಾಗೂ ಇದ್ದಿಲ್ಲ ಒಂದಕ್ಕಂತ ಹಿಂಗೆ ಒಂದು ಯಾವ್ದೋ ವಿಷಯದಾಗ ನಮ್ಮ ಸಂತೋಷ್ ಸರ್ ಹೋದಾಗಿ ಬಿಜೋರಿ ಫೋನ್ ಹಚ್ಚಿದ್ರು, ಅಣ್ಣ ಯಾರೋ ಮಾಡಿಲ್ಲ ಈ ಸಲ ಪತ್ರಿಕಾ ದಿನಾಚರಣೆ, ತಾವು ಮಾಡೋದು ಭಾಳ ಚೆನ್ನಾಗಿರುತ್ತೆ ಅಂತ ನಿಮ್ 9 ಗಂಟೆ ಬೆಳಗ್ಗೆ ಹೇಳಿದ ತಕ್ಷಣ ಸಮಯ ಬಹಳ ಕಡಿಮೆ ಇದೆ, ತಾವು ಮಾಡೋದು ಭಾಳ ಚೆನ್ನಾಗಾಯ್ತು ಅಂತ ಅಂದಾಗ ಏನೂ ವಿಚಾರ ಮಾಡಲ್ದಂಗ ನಾ ಇನ್ನ ಭಾಳ ಸಣ್ಣವಿದ್ದೀನಿ, ಇನ್ನ ಯಾವುದೂ ಅಧಿಕಾರ ಇಲ್ಲ, ಅಣ್ಣ ಹೆಂಗ ಅಧಿಕಾರದಾಗಿರ್ತಾರ ಯಾರೋ ಮಾಡೋದು ಚಲೋ ಇರ್ತದ, ಪೈಲೆ ದೊಡ್ಡವ್ರು ಯಾರ ಮಾಡಿದ್ರೆ ಐದು ಸ್ವಲ್ಪ ಸಣ್ಣವ್ರು ಮಾಡೋದು ಚಲೋ ಅನ್ಸ್ತಂತಂದೆ, ಇಲ್ಲ ಅಣ್ಣ ನೀವು ಮಾಡೋದು ಚಲೋ ಅದ, ಸರಿ ಮಾಡಿದ್ರು ಮಾಡೋರು ಯಾಕೆ ಹೆಂಗಾಯ್ತು ಅವ್ರಿಗೆ ಬಿಟ್ಟಿನ ವಿಷಯ ಅಂದಾಗ ಆಯ್ತು ಸರಿ ಅಂದಾಗ ಒಂದ್ ಶಾರ್ಟ್ ಟೈಮ್ ಬೇಕು ನಮ್ಮೆಲ್ಲರಿಗೆ ಏನು ಅಸ್ತವ್ಯಸ್ತ ಆದ್ರೂ ಕೂಡ ಹೀಗೆ ಮುಂಚೆನೆ ನಾ ಕ್ಷಮೆ ಕೇಳ್ತೀನಿ. ನಿಜವಾಗ್ಲೂ ಅದು ಹೆಂಗ ಬಾರ್ಡರ್ ಮೇಲೆ ನಮ್ಮ ಸೈನಿಕರಿಗೆ ಕೆಲಸ ಆಯ್ತಲ್ಲ, ಇನ್ನರ್ ಬಾರ್ಡರ್ ಅಂದಾಗ ನಮ್ಮ ಪತ್ರಕರ್ತರದ್ದು ಕೆಲಸ. ಯಾಕಂದ್ರೆ ಬಾರ್ಡರ್ ಮೇಲೆ ದೇಶದ ರಕ್ಷಣೆ ಮಾಡ್ತಾರ, ದೇಶದ ಒಳಗಡೆ ಬಾರ್ಡರ್ ಒಳಗಡೆ ಹೋಗಿ ತಾವು ಈ ದೇಶದ ರಕ್ಷಣೆ ಮಾಡ್ತೀವಿ. ಯಾಕಂದ್ರ ಏನು ಸತ್ಯವಂಶ ಬಂದಾಗ ಯಾರಿಗೆ ಅದ್ರಲ್ಲ ಏನ್ ತಾವು ಸತ್ಯವಂಶ ಬರೀತ್ರಿ, ಅದು ನಿಜವಾಗ್ಲೂ ತಮ್ಮ ಒಂದು ಹೆಮ್ಮೆ ವಿಷಯ. ಹೊಸ ಬಂದಾಗ ಈಗೆಲ್ಲ ಸೀನಿಯರ್ಗಳು ಅವ್ರಿಗೆ ಅನುಭವ ಇರ್ತದ, ಅವ್ರು ಹೆಂಗ್ ಮಾತಾಡತ್ತಾರ ಹೆಂಗ್ ಟ್ಯಾಕಲ್ ಮಾಡತ್ತ ಮಾಡ್ತಾರ. ಅಂದ್ರೆ ಹೊಸರ್ ಬಂದಾಗ ಸ್ವಲ್ಪ ಅನ್ಸ್ತಾರ, ಈ ಸುದ್ದಿ ಮಾಡಿದ್ರೆ ಏನಾಯ್ತದ, ಈ ರಾಜಕಾರಣಿ ಬಗ್ಗೆ ನಾವು ಮಾಡಿದ್ರೆ ಏನಾಯ್ತು ಅಂದಾಗ ಏನು ನಾವು ಅಂಜಲ್ದಂಗ್ ಸುದ್ದಿ ಮಾಡ್ತಾರ, ನಿಜವಾಗ್ಲೂ ನಮ್ಮ ಒಂದು ಗೌರವ ವಿಷಯ. ಹಂಗ ಬಾರ್ಡರ್ ಮೇಲೆ ಸೈನಿಕರು ಏನ್ ಕೆಲಸ ಮಾಡ್ತಾರೆ, ಇವತ್ತು ಇನ್ನರ್ ಬಾರ್ಡರ್ ಆಗಿ ನೀವು ಕೆಲಸ ಮಾಡ್ತಾರೆ. ಇವತ್ತು ಯಾವುದೇ ಒಂದು ಅನ್ಯಾಯ ಅತ್ಯಾಚಾರ ಆದಾಗ ಹೊರಪಡಿಸ್ತಾರಲ್ಲ, ನಿಜವಾಗ್ಲೂ ಅದು ಬಹಳ ಸಂತೋಷ ವಿಷಯ. ಯಾಕಂದ್ರ ಒಂದ್ ಹಳ್ಳಿ ವಿಷಯ ದಿಲ್ಲಿ ತನಕ ತಾವು ಮುಗಿಸ್ತೀರಿ, ದಿಲ್ಲಿ ವಿಷಯ ಬಂದು ಹಳ್ಳಿ ಮುಗಿಸ್ತೀರಿ. ಇದು ಸಾಮಾನ್ಯ ಕೆಲಸ ಇಲ್ಲ, ಇದು ಸತತವಾಗಿ ನಡಿಬೇಕು. ಯಾಕಂದ್ರೆ ವರ್ಷಾಂಚಾರಿ ತಾವು ತಮ್ಮ ಕಾರ್ಯಗಳು. ಮೊನ್ನೆ MP Saheb Sagar Khandre ಅವರು ಇಬ್ಬರಿಗೆ ವಿನಂತಿ ಇದೆ, ಒಂದು ಕೂಡಲೇ ಒಂದು ಭವನ್ ತಮ್ಮ ಪತ್ರಕರ್ತರ ಭವನ್ ಅಂತ ಕಳ್ಸ್ಕೊಡ್ಬೇಕಂತ ಈ ವೇದಿಕೆ ಮುಖಾಂತರ ಹೇಳ್ತೀನಿ. ಹಾಗೂ ನಮ್ಮ ಕಡೆಯಿಂದ ಹಾಗೂ KD foundation ವತಿಯಿಂದ ಹಾಗೂ ನಾನು ಕೂಡ ಗಾಯನ ಯುವ ಪಡೆ ಜಿಲ್ಲಾಧ್ಯಕ್ಷ, ಕನ್ನಡ ಸೇನೆ ಜಿಲ್ಲಾಧ್ಯಕ್ಷ, ತಮ್ಮೆಲ್ಲರಿಗೂ ಆಶೀರ್ವಾದ ಇದೆ. ನಿಜವಾಗ್ಲೂ ನಮ್ಮ ಮುಂಬೈ ಬಿಟ್ಟು ಬಂದ್ಮೇಲೆ ನಂಗೆ ಇಲ್ಲಿ ಭಾಗ್ಯ ಯಾರು ನಡೀತಿಲ್ಲ, ಆ ಇಡೀ ಜಿಲ್ಲೆಗೆ ಇಡೀ ರಾಜ್ಯಕ್ಕೆ ಯಾರು ನೀವೆಲ್ಲರೂ ಪುನಃ ಮಾಡಿಸಿದ್ರೆ ನಿಮ್ಮ ಪತ್ರಕರ್ತರು. ಯಾಕಂದ್ರೆ ನಾನು ಸಾಮಾನ್ಯ ಮಾಜಿ ಸೈನಿಕರ ಮಗ, ನಂಗೆ ರಾಜಕೀಯ ನಮ್ಮ ಬ್ಯಾಕ್ಗ್ರೌಂಡ್ ರಾಜಕೀಯನೇ ಇದ್ದಿಲ್ಲ. ಸಂಘಟನೆದಾಗ ತಾವೆಲ್ಲರೂ ಸೀನಿಯರ್ ಇದ್ರಿ, ವೇದಿಕೆ ಮೇಲೆ ಕುಂತರು ಮೂವರು ಸುರೇಶ್ ಸರ್ ಅದ, ಕರ್ಮ ಸರ್ ಅದ, ರಾಜಶೇಖರ್ ರಾಜೇಶ್ ಸರ್ ಅದ, ಈ ಮತ್ತೆ ಅನೇಕರು ಇವೆಲ್ಲ ಯುವಕರಿಗೆ ಹೊಸರೆಲ್ಲ ಬಂದ ಅಣ್ಣರಾಗ ಬಹಳಷ್ಟು ಚಂದ್ರಕಾಂತ್ ಬಿರಾದರ್ ಸರ್ ಹಳೆಯವರು, ಮುದ್ದಾ ಸರ್ ಅವರು, ಎಂ ಎ ಸರ್ ಅವರು, ಬಹಳಷ್ಟು ಎಲ್ಲರಿಗೆ ನಮ್ಗೆ ಬಹಳಷ್ಟು ಸಹಕಾರ ಮಾಡ್ಯಾರ. ತಾವೆಲ್ಲರೂ ಅದು ಸಲಕ ಸಮಯ ಆಗಿದೆ. ಯಾಕಂದ್ರೆ ನಾ ಯಾವತ್ತು ಕಾರ್ಯ ಮಾಡೀನಿ, ಭಾಷಣ ಎಲ್ಲೋ ಮಾಡಿದ ಈ ವೇದಿಕೆ ಮುಖಾಂತರ. ಯಾಕೆ ತಮ್ಗೆಲ್ಲ ನೋಡಿರ್ಬೇಕು, ಸಣ್ಣ ಸಣ್ಣ ವರ್ಷಕ್ಕೆ ಒಂದ್ಸಲ ಯಾವ್ದೋ ನಾವು ಕಾರ್ಯಕ್ರಮ ಮಾಡ್ತೇವೆ. ಸಮಾಜ ಇರ್ಲಿ, ಧಾರ್ಮಿಕ ಇರ್ಲಿ, ಎಲ್ಲಾದ್ರಾಗ ಈ ಸಮಾಜ ಇಲ್ಲ ಆ ಸಮಾಜ ಇಲ್ಲ ಅಂತ. ಯಾಕಂದ್ರೆ ಬಹಳಷ್ಟು ಜನ ಇವ್ರು ಲಿಂಗಾಯತರ ಅಂತ ತಿಳ್ಕೊತಾರೆ. ಲಿಂಗಾಯತರ ಕಾರ್ಯಕ್ರಮ ನಾವು ಪಾಲ್ಗೊಂಡಾಗ ಈ ಆ ಸಮಾಜದವರ ಅಂತ ಆ ಸಮಾಜ, ಯಾಕಂದ್ರೆ ನಾವು ಆ ಭೇದ ಭಾವ ಯಾವತ್ತೂ ನಮ್ಮಲ್ಲಿ ಬಂದಿಲ್ಲ. ಎಲ್ಲಕ್ಕಿಂತ ದೊಡ್ಡ ಆಶೀರ್ವಾದ ನಂಗ ಭಾಲ್ಕಿ ಮಠದಿಂದ. ಯಾಕಂದ್ರೆ ನಾ ಅಧ್ಯಕ್ಷ ಆಗ ಟೈಮಿನ ನಮ್ಮ ಸಮಾಜ ಗುರುಗಳು ಯಾರು ಹೇಳಿರ್ತಾರೆ, ಬಸವಲಿಂಗ ಪಡ್ದವರಪ್ಪ ಒಂದೇ ಮಾತಿ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಫೋನ್ ಮಾಡಿ, ಅಣ್ಣ ಮಾಡ್ಬೇಕು ಹೇಳಿಯವರಿಗೆ ಯುವಕರ ಆಕ್ಟಿವ್ ಅದ ಅಂದಾಗ, ಆಯ್ತು ಗುರುಗಳೇ ಅಂತಂದಾಗ ಅವ್ರನ್ನ ಫೋನ್ ಹಚ್ಚಿ ಭಾಲ್ಕಿ ಮಠನು ನಾವು ಬೆಳ್ಯಾಕ ಒಂದು ಬಹಳಷ್ಟು ನಮ್ಗೆ ಅನುಕೂಲ ವೇದಿಕೆ ಕೊಟ್ಟಿತ್ತು. ಆಶೀರ್ವಾದ ಮಾಡ್ಯಾರ ಅಪ್ಪರು. ನಮ್ದೆಲ್ಲರೂ ಆಶೀರ್ವಾದ ಇದೆ, ಇನ್ನು ಮುಂದೂ ಕೂಡ ಆಶೀರ್ವಾದ ಇರ್ಬೇಕಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇರ್ತಕ್ಕಂಥ ಆತ್ಮೀಯರಾದಂಥ ಕೆ.ಡಿ. ಗಣೇಶ್ ಅಣ್ಣವರು K.D. Foundation ವತಿಯಿಂದ ನಮ್ಮೆಲ್ಲರಿಗೆ ಎಲೆಕ್ಷನ್ ಮುಂಚೆ ಇದ್ರೆ ಇನ್ನೂ ಒಂದು ವರ್ಷ 2 ವರ್ಷ ಎಲೆಕ್ಷನ್ ಅಂದ್ರೆ ಎಲ್ಲ ಪಕ್ಷದವರು ನಾ ಪತ್ರಿಕಾ ದಿನಾಚರಣೆ ಮಾಡ್ತೀನಿ, ನೀ ಪತ್ರಿಕಾ ದಿನಾಚರಣೆ, ಸಣ್ಣ ಸಣ್ಣ ಪುಡಿ ಪುಡಿ ಲೀಡರ್ಗಳೆಲ್ಲ ಬಂದು ಪತ್ರಿಕಾ ದಿನಾಚರಣೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ಈಗ ಎಲೆಕ್ಷನ್ ಎಲ್ಲ ಮುಗ್ದವು, ಯಾವ ಭೀ ಎಲೆಕ್ಷನ್ ಇಲ್ಲ. ಅದಕ್ಕೆ ಸಲ ಯಾರೂ ಇಲ್ಲಿ ಪತ್ರಿಕಾ ದಿನಾಚರಣೆ ಬಗ್ಗೆ ಹೆಸರೇ ಎತ್ತಿಲ್ಲ. ಆದ್ರೂ ಇವರು ಮೊದಲಿಂದನೂ ಸಮಾಜ ಸೇವಕರು ಮಾಡಿ ತೋರಿಸ್ಕೊಂಬಲ್ಲ ಕೆ.ಡಿ. ಗಣೇಶ್ ಅವರು. ಯಾಕಂದ್ರೆ ಅವರು ಈ K.D. Foundation ವತಿಯಿಂದ ಕರೋನಾ ಟೈಮಲ್ಲಿ ಸಾಕಷ್ಟು ಹಳ್ಳಿಗಳಲ್ಲೆಲ್ಲ ಆಹಾರ ಧಾನ್ಯ.